ಹುಕ್ಕೇರಿ ತಾಲೂಕಿನ ಶಿರಗಾಂವ್ ಗ್ರಾಮದಲ್ಲಿ ಶ್ರೀ ಸಿದ್ಧಾರೂಢ ಸ್ವಾಮಿಯ 27ನೆಯ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗಿತು. ಮಂಗಳವಾರದ ಕುಂಭೋತ್ಸವ, ಆರತಿ ಮತ್ತು ಪಲ್ಲಕ್ಕಿ ಉತ್ಸವದಿಂದ ಪ್ರಾರಂಭಗೊಂಡ ಜಾತ್ರೆಯು ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಹುಬ್ಬಳ್ಳಿ ಇವರಿಂದ ರಕ್ಷಿ ಗ್ರಾಮದಿಂದ ಶಿರಗಾಂವ್ ಗ್ರಾಮದವರೆಗೆ ಜರುಗಿತು. ಶುಕ್ರವಾರ ರಕ್ಷಿ ಕ್ರಾಸ್ನಿಂದ ಶಿರಗಾಂವ್ವರೆಗೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನ ಅಭಿನವ ಮಂಜುನಾಥ ಸ್ವಾಮಿಗಳು ಕ್ಯಾರಗುಡ್ಡ ಮಠ ಮತ್ತು ಶ್ರೀ ಪವನ್ ಕತ್ತಿಯವರು ಜ್ಯೋತಿ ಬೆಳಗಿಸಿ ಚಾಲನೆ ನೀಡಿದರು. ಶನಿವಾರ ಭಾರತ ಹುಣ್ಣಿಮೆಯಂದು ಸಾಯಂಕಾಲ 5 ಗಂಟೆಗೆ ಶ್ರೀ ಸಿದ್ಧಾರೂಢ ಭವ್ಯ ರಥೋತ್ಸವ ಸಾವಿರಾರು ಭಕ್ತರಿಂದ ಎಳೆಯಲ್ಪಟ್ಟು ಜಾತ್ರೆ ಮುಕ್ತಾಯಗೊಂಡಿತು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ರವಿ ತೇರ್ಣಿ, RK22 news Kannada, Hukkeri.